ಪುರಸ್ಕಾರ. ಹಾಗೆ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದಂತಹ ಶಿಕ್ಷಕರಿಗೆ ಸನ್ಮಾನ, ಪುರಸ್ಕೃತ ಸನ್ಮಾನ ಕಾರ್ಯಕ್ರಮ ಹಾಗೂ ಉಗೆ ಮಾದಪ್ಪ ಕೃತಿಯ ಲೋಕಾರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಡಾಕ್ಟರ್ ಪರಮಪೂಜ್ಯ ಡಾಕ್ಟರ್ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮತ್ತೊಬ್ಬರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ, ನಮ್ಮ ನಿಮ್ಮೆಲ್ಲರಿಗೂ ಆಶೀರ್ವಚನ ನೀಡಲು ಆಶೀರ್ವಾದಾಗಿರ್ತಕ್ಕಂತಹ ಶ್ರೀ ಶಿವಲಿಂಗೇಂದ್ರ ಸ್ವಾಮಿಗಳು, ಶ್ರೀ ಹಡವಿ ಮಠ, ಕೊಡಗೂರು, ಇವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂತಹ ಹಾಗೂ ನಮ್ಮ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಕೂಡ ಹೌದು, ಇಲ್ಲಿ ಶಿಕ್ಷಕರಾಗಿ ಕೂಡ ಸೇವೆ ಸಲ್ಲಿಸಿರ್ತಕ್ಕಂಥವರು ಶ್ರೀ ಶಿವರಾಜಪ್ಪನವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಮತ್ತೊಬ್ಬರು ನಮ್ಮ ನಿಮ್ಮೆಲ್ಲರೂ ಕೂಡ ಚಿರಪರಿಚಿತರು ಹಾಗೂ ಉಗೆ ಮಾದಪ್ಪ ಕೃತಿಯ ಗ್ರಂಥಕರ್ತರು ಆಗಿರ್ತಕ್ಕಂತಹ ಶ್ರೀ ವೀರಪ್ಪನವರು, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಸಂಸ್ಥೆಯ ಶಾಲಾ ಕಾಲೇಜಿನ ಮುಖ್ಯಸ್ಥರು ಹಾಗೂ ಬೋಧಕ ಬೋಧಕೇತರ ವರ್ಗ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರುಗಳು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಿವೃತ್ತ ಈ ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂತಹ ನಿವೃತ್ತ ನಮ್ಮ ಸಂಸ್ಥೆಯ ನಿವೃತ್ತ ಶಿಕ್ಷಕರು ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂತಹ ಪತ್ರಿಕಾ ಮಾಧ್ಯಮದವರು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಸರ್ವರನ್ನು ಸ್ವಾಗತಿಸಿದ ಶಿವಕುಮಾರ್ ಸರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಈ ದಿನ ನಡೆಯಲಿರುವಂತಹ ಈ ಒಂದು ಶಿಕ್ಷಕರ ಸನ್ಮಾನ, ಪ್ರತಿಭಾ ಪುರಸ್ಕಾರ ಹಾಗೂ ಕೃತಿ ಬಿಡುಗಡೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ನಡೆಸಿಕೊಡ್ಬೇಕಾಗಿ ನಮ್ಮ ಶ್ರೀ ಮಹದೇಶ್ವರ ವೇದಾಗಮ ಪಾಠಶಾಲೆಯ ಶಿಕ್ಷಕರಾದ ಶ್ರೀಯುತ ಮಂಜುನಾಥ್ ಸರ್ ಅವರನ್ನ ಕೇಳ್ಕೊತೇನೆ.
ಹರ ಮುನಿದರೆ ದಿವ್ಯ ಚೇತನಕ್ಕೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಉಪಸ್ಥಿತರಿರುವ ಪೂಜ್ಯರಿಗೆ ನಮಿಸುತ್ತಾ, ಮಾತಾ ಪಿತಾ ಗುರು ದೈವಂ ಎಂಬ ಮಾತಿನಂತೆ ಶಿಕ್ಷಕರು ಪೋಷಕರು ದೇವರ ಸಮಾನರು. ಶಿಕ್ಷಕರು ಕೇವಲ ಪಾಠ ಹೇಳುವುದಲ್ಲ, ಬದಲಿಗೆ ಜೀವನದ ಹಾದಿಯನ್ನು ತೋರುವ ದಿವ್ಯ ಜ್ಯೋತಿಗಳು, ವ್ಯಕ್ತಿತ್ವವನ್ನು ರೂಪಿಸುವ ಶಕ್ತಿ. ಕೇವಲ ಪಠ್ಯಪುಸ್ತಕದ ಜ್ಞಾನವಲ್ಲದೆ ಕಲೆ, ಕ್ರೀಡೆ, ಸಂಗೀತ, ನೃತ್ಯ, ನಡೆ ಮತ್ತು ಜೀವನದ ಮೌಲ್ಯಗಳನ್ನು ನಮ್ಮಲ್ಲಿ ತುಂಬುವ ಮೂಲಕ ನಮ್ಮ ವ್ಯಕ್ತಿತ್ವ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಶಿಕ್ಷಕರ ಕೊಡುಗೆ.
ಭಾರತದ ಪ್ರಥಮ ಉಪರಾಷ್ಟ್ರಪತಿಗಳಾಗಿ ಹಾಗೂ ಎರಡನೆಯ ರಾಷ್ಟ್ರಪತಿಗಳಾಗಿ, ಆದರ್ಶ ಶಿಕ್ಷಕರಾಗಿ ಭಾರತ ರತ್ನ ಪುರಸ್ಕಾರವನ್ನು ಪಡೆದಿರುವ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಭಾರತ ಸರ್ಕಾರ 1962ನೇ ವರ್ಷದಿಂದ ಪ್ರತಿ ವರ್ಷವೂ ಸೆಪ್ಟೆಂಬರ್ 5ರಂದು ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿಕೊಂಡು ಬಂದಿದೆ. ಹಾಗೆ ಇತ್ತೀಚೆಗೆ ನಮ್ಮ ಭಾರತದ ರಾಷ್ಟ್ರಪತಿಯಾದ ದ್ರೌಪದಿ ಮುರ್ಮುರವರು ಕೂಡ ಶಿಕ್ಷಕಿಯಾಗಿರುವುದು ನಾವು ನೆನೆಯಬಹುದು ಈ ಸಂದರ್ಭದಲ್ಲಿ. ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಎಂದು ಹೇಳುತ್ತಾರೆ. ನಮ್ಮ ದೇಶದ ಭವಿಷ್ಯ ಇಂದಿನ ಯುವ ಪೀಳಿಗೆ, ಇಂದಿನ ಮಕ್ಕಳ ಕೈಯಲ್ಲಿದೆ. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕ ವಿಶೇಷ ಪಾತ್ರವನ್ನು ನೆನಪಿಸಲು ಶಿಕ್ಷಕರ ದಿನವನ್ನು ಆಚರಿಸುತ್ತದೆ. ಈ ದಿನದಂದು ನಮ್ಮ ಸಂಸ್ಥೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶಿಕ್ಷಕರ ದಿನಾಚರಣೆಯನ್ನು ಮತ್ತು ಸಂಸ್ಥೆಯಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿರುವ ಒಬ್ಬರನ್ನು ಆದರ್ಶ ಶಿಕ್ಷಕರಾಗಿ ಗೌರವಿಸುವ ವಾಡಿಕೆಯನ್ನು ಕಳೆದ ವರ್ಷದಿಂದ ಹಮ್ಮಿಕೊಂಡಿದ್ದು, ಹಾಗೆ ಸಂಸ್ಥೆಯ ಶಾಲಾ ಕಾಲೇಜುಗಳಲ್ಲಿ ಹೆಚ್ಚಿನ ಅಂಕವನ್ನು ಪಡೆದಂತಹ ನಮ್ಮ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿಯಾಗಿ, ವೃತ್ತಿಯಲ್ಲಿ ಶಿಕ್ಷಕರಾಗಿ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ.
ಶ್ರೀಯುತರಿಗೆ ಧನ್ಯವಾದಗಳು. ಈಗ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಅರಗುರು ಚರಮೂರ್ತಿಗಳವರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಚಿತವಾದ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನ ವೇದಿಕೆ ಮೇಲಿರುವಂತಹ ಗಣ್ಯರು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಅಜ್ಞಾನದ ದೇಹಕ್ಕೆ ಜ್ಞಾನವೆಂಬ ಜ್ಯೋತಿ ಬೆಳಗಿಸಿದ ಬೆಳಕು ನೀವು. ಅರವಟ್ಟೆಯಲ್ಲಿದ್ದಾಗ ಹಸಿವು ನೀಗಿಸಿದ ದೇವತೆ ನೀವು. ನಿಮ್ಮಿಂದಾಗಿಯೇ ದಾನ ಜೀವ ತುಂಬಿದ ನನ್ನೆಲ್ಲ ನೆಚ್ಚಿನ ಶಿಕ್ಷಕರಿಗೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಕುಮಾರಿ ಸುಮಾಳಿಗೆ ಧನ್ಯವಾದಗಳು. ಮತ್ತೊಬ್ಬ ವಿದ್ಯಾರ್ಥಿನಿ, 9ನೇ ತರಗತಿಯ ಸಂಜನಾ.
The Teachers' Day. Teachers' Day is celebrated on 5th September to mark the birth anniversary of Dr. Sarvepalli Radhakrishnan. He is a philosopher, a teacher and author.
ಓಂ ಶ್ರೀ ಮಲೆ ಮಹದೇಶ್ವರಾಯ ನಮಃ. ಓಂ ಶ್ರೀ ಗುರು ಶಾಂತಮಲ್ಲಿಕಾರ್ಜುನ ನಮಃ. ಎಲ್ಲರಿಗೂ ಈ ದಿನದ ಬೆಳಗಿನ ಶುಭೋದಯಗಳನ್ನ ತಿಳಿಸ್ತಾ, ಇದೊಂದು ತುಂಬ ಮುಂದಾಲೋಚನೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿದ್ದು. ಅದಲ್ಲದೆ ನಾನು ಎಲ್ಲ ವೇದಿಕೆಗಳಲ್ಲೂ ಕೂಡ, ವೇದಿಕೆಗಳಲ್ಲಿ ಮೊದಲನೇ ದಿನ ನಾನು ಕಾಣಿಸ್ತಾ ಇರೋದು ಅನ್ಕೋತೀನಿ. ಯಾವುದೇ ಸಭೆ ಸಮಾರಂಭಗಳಲ್ಲಿ ನಾನು ಮುಂದೆ ಬರಲ್ಲ. ಸಾಕಷ್ಟು ಕಾರ್ಯಕ್ರಮಗಳನ್ನು ಬೇಕಾದ್ರೆ ಆಯೋಜನೆ ಮಾಡಿದ್ದೀನಿ. ಹಾಗಾಗಿ ಇದು ನನ್ನ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇದೇ ಮಠದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ, ಇಲ್ಲೇ ಶಿಕ್ಷಕನಾಗೂ ಕೂಡ ಕೆಲಸ ಮಾಡಿ, ತದನಂತರ ಸರ್ಕಾರಿ ಶಾಲಾ ಶಿಕ್ಷಕನಾಗಿ ಈ ಕ್ಷೇತ್ರದ, ಈ ಸುಕ್ಷೇತ್ರದ ಸಂಬಂಧವನ್ನು ನಿರಂತರವಾಗಿ ಇವತ್ತುವರೆಗೂ ಕೂಡ ಇಟ್ಕೊಂಡು ಬಂದಿದ್ದೇನೆ. ಈ ದಿನದ ಕಾರ್ಯಕ್ರಮ ಶಿಕ್ಷಕರ ದಿನಾಚರಣೆ. ನಾನು ಸ್ವಾಮೀಜಿಗೆ ಹೇಳಿದೆ, ಬುದ್ಧಿ, ಈ ಪುಸ್ತಕದ ಬಿಡುಗಡೆಗೆ ನೀವು ಸನ್ನಿಧಿಗೆ, ಮಾದಪ್ಪನ ಸನ್ನಿಧಿಗೆ ಬನ್ನಿ. ಬೆಳಿಗ್ಗೆ 6 ಗಂಟೆ ಪೂಜೆಯ ನಂತರ ಅಲ್ಲೇ ಈ ಪುಸ್ತಕವನ್ನು ಸರಳವಾಗಿ ಬಿಡುಗಡೆ ಮಾಡೋಣ ಅಂತ. ಅವರು ಪುಸ್ತಕವನ್ನು ನೋಡಿ, ಇಲ್ಲ ಸರ್, ಪುಸ್ತಕ ಬಿಡುಗಡೆ ನೀವು ಪೂಜೆ ಅಲ್ಲಿ ಮಾಡಿಸ್ಕೊಳ್ಳಿ, ಪುಸ್ತಕ ಬಿಡುಗಡೆ ನಮ್ಮ ಒಂದು ವೇದಿಕೆ ಕಾರ್ಯಕ್ರಮದಲ್ಲೇ ಮಾಡಬೇಕು ಅಂತೇಳಿ ಈ ದಿನವನ್ನು ನಿಗದಿ ಮಾಡಿದ್ರು. ಅದರಂತೆ ನಾನು ಕೂಡ ಒಪ್ಕೊಂಡೆ. ಈ ಸಮಾರಂಭಕ್ಕೆ ನಮ್ಮ ಶಿಕ್ಷಕರು, ಅಧಿಕಾರಿಗಳು ಕೆಲವರೆಲ್ಲ ಆಗಮಿಸಬೇಕಾಗಿತ್ತು, ಸಾಕಷ್ಟು ಜನರು ಕೂಡ ಬರಬೇಕಾಗಿತ್ತು. ಪೂಜ್ಯರು ಬಂಡಳ್ಳಿ ಫಲಹಾರ ಪ್ರಭುದೇವ ಸ್ವಾಮಿಗಳ ಅವರ ದೈವಾನುಗ್ರಹದ ಕಾರಣ ನಮಗೆ ಕಾಲ ಬೆಳಿಗ್ಗೆನೆ ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮ ಮಾಡಬೇಕಾ ಬೇಡವಾ ಅಂತ ಯೋಚನೆ ಕೂಡ ಆಯಿತು. ಹಾಗಾಗಿ ಈ ಒಂದು ಪೂರ್ವಯೋಜಿತವಾದ ಕಾರ್ಯಕ್ರಮ, ಸ್ವಾಮೀಜಿಯವರು ಹೇಳಿದಂಗೆ ಅವರು ಸರಳ ಯಾವ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸಿದ್ರೆ ಹಂಗೆ ಹಾಜರಾತಿಯನ್ನು ತೋರಿಸೋಣ ಅಂತೇಳಿ ನಾನು ಕೂಡ ಒಪ್ಕೊಂಡು ವೇದಿಕೆಗೆ ಇದೇ ಮೊದಲ ಬಾರಿ ಒಂದು ವೇದಿಕೆ ಮೇಲೆ ಕಾಣಿಸ್ಕೊತಾ ಇದ್ದೀನಿ. ಅದಕ್ಕಾಗಿ ಮಠದ ಪರಂಪರೆಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಇದು ನೀವು ಪುಸ್ತಕದ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ನಾನೇನು ಪುಸ್ತಕದ ಬಗ್ಗೆ ಮಾಹಿತಿ ಕೊಡೋ ಅಂತ ಇಲ್ಲ. ಕೊನೆಗೆ ನನಗೆ ಈ ಸಾಹಿತ್ಯ ಮಾಡಬೇಕು ಅಂತೇಳಿ ದಿಢೀರ್ ನನ್ನ ಮನಸ್ಸಿಗೆ ಬಂತು. ಅದನ್ನು ನಾನು ಲೇಖಕರ ನುಡಿಯಲ್ಲಿ ಹೇಳಿದ್ದೇನೆ. ನಾನು ಎಷ್ಟು ಕಷ್ಟದಿಂದ ಬೆಳೆದು ಬಂದೆ, ನನಗೆ ಈ ಪುಸ್ತಕ ಮಾಡೋ ಅಂತ ಪ್ರೇರಣೆ ಎಲ್ಲಿಂದ ಸಿಕ್ತು ಅಂತೇಳಿ ನನ್ನ ಲೇಖಕರ ನುಡಿಯಲ್ಲಿ ಹೇಳಿದ್ದೇನೆ. ಅಲ್ಲದೆ ಈ ದಿನ ನಮಗೆ ಶಿಕ್ಷಕರ ದಿನಾಚರಣೆ, ನಮ್ಮ ಗುರುಲಿಂಗಯ್ಯ ಸರ್ ಅವರು ಈ ಪುಸ್ತಕ ನೋಡಿ, ಸರ್ ವೀರಪ್ಪನವರೇ, ಇದು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ನಾನೇ ನೇರವಾಗಿ ಗ್ರ್ಯಾಂಡಾಗಿ ನಮ್ಮ ತಾಲೂಕು ಲೆವೆಲ್ ಕಾರ್ಯಕ್ರಮವನ್ನು, ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀನಿ ಅಂತ ಹೇಳಿದ್ರು. ಪಾಪ ಅವರು 3-4 ದಿನಗಳಲ್ಲೇ ಅವರು ಕೂಡ ದೈವಾಧೀನರಾದರು. ಹಾಗಾಗಿ ಈ ದಿನ ಈ ಪುಸ್ತಕವನ್ನು ವೇದಿಕೆ ಮೇಲೆ ಬಿಡುಗಡೆ ಮಾಡೋಂಥ ಒಂದು ಭಾಗ್ಯ, ಪುಣ್ಯದ ಕೆಲಸ ನನ್ನದಾಗಿದೆ. ಇಲ್ಲಿ ನಾನು ಕಂಡಂಥದ್ದು ನೀವು ಕೂಡ ಕಂಡಿರೋಂಥದ್ದೇ. ಇಲ್ಲಿ ಬರೋಂಥ ಭಕ್ತರಿಗೆ ಇದೆಲ್ಲ ಹೊಸ ವಿಚಾರನೇ. ಹಾಗಾಗಿ ನಾನು ತಮಗೆಲ್ಲ ಒಂದು ಮಾತು ಹೇಳ್ತೇನೆ. ನನಗೆ ಬುದ್ಧಿಯವರಿಗೆ ಹೇಳಿದೆ, ಬುದ್ಧಿ ಪ್ರಚಾರ ಬೇಡ, ಇದು ಸೇವೆಗಾಗಿ ಪುಸ್ತಕ ಮಾಡಿದ್ದೇನೆ, ಅದು ಸೇವೆ ರೂಪದಲ್ಲೇ ಕಾಣಲಿ ಅಂತೇಳಿ. ಇಲ್ಲ ಸರ್, ಬಿಡುಗಡೆ ನಮ್ಮದು, ನಾವು ಕಾರ್ಯಕ್ರಮ ಮಾಡ್ತೀವಿ, ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿದ್ರು. ನನಗೆ ಈ ಮಂಕುತಿಮ್ಮನ ಕಗ್ಗದ ಒಂದು ಪದ್ಯ ನಾನು ಯಾವತ್ತೂ ಕನವರಿಸ್ತಾ ಇರ್ತೀನಿ. ಪೆಸರು ಪೆಸರೆಂಬುದೇ ಈ ಪೆಸರು ಪೆಸರೆಂಬುದೇ ಈ ಕುಸುರು ಬೀಸುವ ಗಾಳಿ, ಹಸೆ ಎಂಬುದು ನಿನಗೇಕೆ ಈ ಬ್ರಹ್ಮಪುರಿಯೊಳಗೆ, ಹಸುವಾಗು ಶಿಶುವಾಗು ಮಗುವಾಗು ಸಸಿಯಾಗು ಕಸಬರಕೆಯಾಗು ಇಳೆಗೆ ಅಂತ. ಈ ಭೂಮಿಗೆ ನಾವು ಹುಟ್ಟಿ ಏನ್ ಮಾಡ್ಬೇಕು ಅನ್ನೋದನ್ನ ಈ ಪದ್ಯ ತುಂಬಾ ಮಂಕುತಿಮ್ಮನ ಕಗ್ಗದಲ್ಲಿ ತುಂಬಾ ನನ್ನ ಮನಸ್ಸನ್ನ ಗೆದ್ದಿರೋ ಅಂತ ಪದ್ಯ ಇದು. ಹಾಗಾಗಿ ಅದರಂತೆ ನಾನು ಎಲ್ಲೂ ಕೂಡ ಅದಕ್ಕೇನೆ ವೇದಿಕೆಗಳಿಗೆ ಸಾಮಾನ್ಯವಾಗಿ ಮುಂದೆ ಬರಲ್ಲ. ಆದರೂ ಕೂಡ ನನ್ನನ್ನು ಈ ಮಟ್ಟಕ್ಕೆ ಸಮಾಜ ಮತ್ತೆ ನಮ್ಮ ಈ ಗುರು ಪರಂಪರೆ, ನಮ್ಮ ಶಿಕ್ಷಕ ವರ್ಗ ಗುರುತಿರೋದಕ್ಕೆ ಮತ್ತೆ ತಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ, ಈ ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ಮಠದ ಪರಂಪರೆಗೆ, ಪರಮ ಪೂಜ್ಯ ಶ್ರೀಗಳಿಗೆ ಮತ್ತೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಮಾತನ್ನು ಮುಗಿಸ್ತಾ ಇರ್ತೀನಿ.